ಅದಕ್ಕೆ ತಗೊಳ್ಳಿ ತಿನ್ನಿ. ಅಯ್ಯೋ ಜಲಕ್ಷ್ಮಿ, ಇಷ್ಟೊಂದ ಈ ಪಡೆ ತಿನ್ನಕ ಆಯ್ಕಿಲ್ಲ ಕಣವ, ನೀನು ತಿನ್ನು. ಅಯ್ಯೋ, ಅದಕ್ಕೆ ಎಷ್ಟಿದೆ ಒಂದೇ ಇರೋದು, ಡಿಸೈನ ಕಟ್ ಮಾಡಿ ತಗೊಳ್ಳಿ, ಚಿಕ್ಕ ಚಿಕ್ಕದಾಗಿ ತಿನ್ನಕ್ಕೆ ಅನ್ಬಿಟ್ಟು ತಗೊಳಕ್ಕೆ ತಿನ್ನಿ. ಇಲ್ಲ ಕಣವ, ನೀನು ತಗೋ, ನೀನು ತಿನ್ನು, ನಾನು ತಿಂತೀನಿ. ಅದಕ್ಕೆ ತಗೊಳ್ಳಿ ತಿನ್ನಿ ಚೆನ್ನಾಗಿ, ಪಾಪು ಹೊಟ್ಟೆ ಒಳಗಿರೋ ಪಾಪು ಚೆನ್ನಾಗಿ ಬೆಳಿಬೇಕು ತಾನೆ. ಅಯ್ಯೋ, ನೀನು ಬೆಳೆಯೋದು ಬೇಡವಾ? ತಿನ್ನು. <laughs> ನಾನು ಇರೋದೇ ಸಾಕು, ತಗೊಳ್ಳಿ ತಿನ್ನವ, ನೀನು ತಗೋ, ನಾನು ತಗೋತೀನಿ. ಓಹೋ ಹೋ, ಏನ್ ರವ್ವ, ಏನ್ ಮಾಡ್ತಾ ಕುಂತಿದ್ದೀರಿ? ಓ ಅಮ್ಮ, ಏನವ್ವ, ಏನ್ ಮಾಡ್ತಾ ಕುಂತಿದ್ದೀರಿ? ಏನಿಲ್ಲ ಬಾಮ್ಮ, ಕುಂತೀವಿ ಕತೆ. ಅದ್ಯಾಕಂಗ್ ಕೂಗಾಡ್ತಾ ಇದ್ದೀರಿ? ಜಾನೇ ನನ್ನ ಕಿಲ್ಲ ಅಕ್ಕಪಕ್ಕದವರು ಹಿಂಗುವ ಚಂದ್ವ ಹಿಂಗೆ ಹೊತ್ತಿಗೆ ನಾದ್ನೀರು ಕೂಗಾಡಿದ್ರೆ ಯಾಕಮ್ಮ? ಯಾಕೆ ನಾವೇನು ಜಗಳಾಡ್ತಿದ್ದ ತಲೆ ಮುಂದೆ ಇಟ್ಕೊಂಡು? ಹಣ್ಣು ಹಣ್ಣು ಕುಯ್ ಕೊಟ್ಬಿಟ್ಟು ತಿನ್ನಿ ತಿನ್ನಿ ಅಂತ ಹಿಂಸೆ ಮಾಡ್ತಾವಳೆ. ಓ ಹಂಗವ್ವ, ಅಯ್ಯೋ ತಾಯಿ, ನಾನೆಲ್ಲೋ ವಾಡ್ದಾಡ್ತಾ ಇದ್ದಾರೇನೋ ಅನ್ಕೊಂಡು ಓಡ್ ಬಂದೆ ಕಣವ್ವ. ಅಮ್ಮ ನೀನು ಸರಿ ಬಿಡು, ಎಲ್ಲಾರು ಚೆನ್ನಾಗಿರ್ಲಿ ಅಂತ ಅಂದಾನೆ ಬಿಟ್ಟು ಒಡ್ದಾಡ್ತಾ ಇದಾರಂತೆ ಓಡ್ ಬಂದಿದೀಯಾ ನೀನು, ಸರಿನೇ? ಅವ್ವ, ತಪ್ಪು ತಿಳ್ಕೊಬೇಡ ಕಣ್ಮಗಳೇ, ತಪ್ಪು ತಿಳ್ಕೊಬೇಡ, ಹಂಗಲ್ಲ ನಾನು ಹೇಳಿದ್ದು, ಅರ್ಥ ಮಾಡ್ಕೊ ಸರಿಯಾಗಿ ನೀನು. ಓ ಯಾಕವ್ವ ಯಾಕಂಗ ಆಡಾಳು? ನಮ್ಮ ಸೋಮಶೇಖರನ ಇರ್ತಿ, ಯಾಕೋ ನಾನು ಬರೋಕೆ ಬಿಡಕ್ಕಿಲ್ಲ ಕಂತಾಯಿ. ಅಯ್ಯೋ ಆಗೆಲ್ಲವ ಮಗ, ನಿಮ್ಮ ಮನೆ ತವೇ ಇರೋವ ನಾನು ಇರ್ತಿದ್ದು. ಇವಳು ಹಂಗೆ ಬರೋಕೆ ಬಿಡಕ್ಕಿಲ್ಲ. ಅದಕ್ಕೆ ನಾನು ಬರಬೇಡ ಅಂದಿದ್ದಾನಮ್ಮ ನಿನ್ನ, ಇದಕ್ಕೆ ಹಿಂಗಂದೀಯ ನೀನು? ಆದ್ರೂ ನೀನೇ ಒಂಥರ ಕಂದ್ಬಿಡು. ಏನು ಒಂಥರ ಯಾಕಮ್ಮ ಹಂಗಂದಿ? ನನ್ನ ನಾದ್ನಿ ಚೆನ್ನಾಗಿ ಭಾವನಿಸ್ತಾಳೆ, ಇದೇನು ಹಿಂಗಂತ ನೀನು? ಹಂಗೇನಿಲ್ಲ ಕಣಮ್ಮ, ನನ್ನ ನಾದ್ನಿ ಮಾತ್ರ ಕೊಡತ್ತಾವ ಬಿಡತ್ತಾವ ಯಾವುದೇ ಒಂದು ಆಲಿ ಚೆನ್ನಾಗಿ ಇದು ಮಾತುಕತೆ ಎಲ್ಲದರಲ್ಲೂ ಚೆನ್ನಾಗಿ ಕಣಮ್ಮ. ನೋಡ್ರಪ್ಪ ನೋಡಿ, ಸೇಮ್ ಗಿಲ್ದೊತ್ತಿಗೆ ನಾದ್ನೀರು ಹೆಂಗೆ ಆಡ್ತಾವ್ರೆ ಅಂತ. ಅದೆಷ್ಟು ದಿವ್ಸ ಕಾಣಪ್ಪ ಈ ಪ್ರೀತಿ ಇದೆಲ್ಲವ. ಅಯ್ಯೋ, ಹಿಂಗೆ ಆಡೋರ್ನ ನೋಡಿ ಸಾಕಾಗದೆ, ವಾಸ ಹೊಸ್ತಲ್ವಾ, ಅದ್ಕಂಗ ಆಡ್ತವೆ. ಏನಂಗ ಗೊಣ ಗೊಣ ಅಂದಿಯೇ? ಏನು ಇಲ್ಲ ಕಣವ್ವ, ಏನು ಇಲ್ಲ ಕಣ್ಮಗ್ಲೇ. ತಿನ್ನು ತಿನ್ನು, ಸೇಬನ್ಕಾಯ ತಿನ್ನವ, ತಿನ್ನು, ಒಳ್ಳೇದು ಕಣ, ತಿನ್ನು. ಅಮ್ಮ ನೀನೊಂದೆರಡು ಚೂರ. ಜಲಕ್ಷ್ಮಿ ತಕೋ ತಕೋ ಒಂದೆರಡು ನೀನುವೆ ತಿನ್ನೋದಕ್ಕೆ ಬಾ, ತಿನ್ ಬಾ, ನೀನು ತಿನ್ಬೇಡ ಅಂತಂದಿದ್ದದ, ಬಾ ಇಬ್ರು ತಿನ್ನದ. ಅಯ್ಯೋ ಸಿಂಗೆ ಎಲ್ಲದಕ್ಕೆ ನಾದ್ ನೀರು ತಿಂತಾಯಿ ನೀನು, ಅವಳೇನು ಬಸ್ರಿಯ, ಒಂಚೂರು ಎರಡು ಚೂರು ಕೊಟ್ಬಿಟ್ಟು ತಿನ್ನು ನೀನು. ಅಯ್ಯೋ, ನನ್ನ ತಮ್ಮನ ಚೆನ್ನಾಗಿರ್ಬೇಡ್ದ, ತಿನ್ಲಿ ಸುಮ್ಕಿರು. ಅವ್ವ, ನಾನು ಚೆನ್ನಾಗಿರ್ಬೇಡ್ದು ಅಂತ ಅನ್ನ ನಾನು ಮಾತಾಡ ಮಾತ್ಕೊಳ್ಳ, ನೀವು ಹಂಗೆ ನಿಜ ಅನ್ಕೋಬೇಡ್ದು. ಸುಮ್ ತಮ್ಮ ತಮಾಸಿಗೆ ನಾನು ಏನೇನಾರು ಮಾತಾಡ್ತಾ ಇರ್ತೀನಿ. ಹಂಗ ನೀನು ಅವತ್ತು ನಮ್ಮವ್ವ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದೆ, ಅದು ಸುಮ್ ತಮ್ಮ ತಮಾಸಿಗ. ಅದೆಲ್ಲ ಯಾಕೆ ಬಿಡು ಮಗ, ಈಗ ಈಗ ಯಾಕವ ಅದೆಲ್ಲವ? ಅಲ್ಲಕ್ಕಂತ ಈ ಮನೆ ಕಡಿಕೆ ಬರೋಕಿಲ್ವಲ್ಲ ನೀನು, ಬವ್ವ ತಿರ್ಗಾಡ್ಕೊಂಡು ಬಸ್ರಿ ಹೆಂಗ್ಸು ನೀನು ಕುಂತ್ಕೊಂಡಂಗೆ ಕುತ್ಕೊಂಡಾರ ಭಂಗ ಮಾಡೋದು ಬ್ಯಾಡ. ತಿರ್ಗಾಡ್ಕೊಂಡು ನಮ್ಮ ಮನೆದಿ ಕಬಾಬ್ ಒಬ್ಳೆ ಇರ್ತೀಯಲ್ಲ, ಬವ್ವ ಮನೆ ಕಡಿಕೆ. ಅಯ್ಯೋ, ಬತ್ತೀನಿ ಸುಮ್ಕಿರಮ್ಮ, ಬತ್ತೀನಿ ಸುಮ್ಕಿರು. ಪುಟ್ಟಿ ಒಬ್ಳೆ, ನಮ್ಮ ಜಯಲಕ್ಷ್ಮಿ ಒಬ್ಳೆ ಇರ್ತಾಳಲ್ಲ, ಇಬ್ರು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುತ್ಕೋತೀವಿ. ಅಯ್ಯೋ ಆಯ್ತು ಬವ್ವ, ಬಾ ಮನೆ ದಿಕ್ಕವ. ಅಯ್ಯೋ ಒಸಿ ಯಾವ ಕಡಲೆಪುರಿ ತಂದು ಮಡಗಿವ್ನಿ, ಖಾರನು ಕಡಲೆಪುರಿನ ತಿಂದ್ಬಿಟ್ಟು ಬರುವೆ. ಬಾ, ಕಾಪಿ ಕಾಯಿಸ್ಬಿಟ್ಟನು. ಪಾಪ ನೀನು ಬಂದ್ರೆ ನೀನು ಅಷ್ಟೊಂದು ಬಾವಣಿಸ್ತೀಯೇ, ನೀನು ಮಾತ್ರ ನಮ್ಮ ಮನೆಗೊಳಗೆ ಬರೋಕೊಲ್ಲೆ. ಹ್ಞೂ ಆಯ್ತಮ್ಮ, ಬತ್ತೀನಿ ಬಿಡು. ಬಾಲೆ ನೀನು ಪುಟ್ಟಿ. ನೋಡಿ ಅಮ್ಮ ಬರಿಯ ನಮ್ಮ ಹೊತ್ತಿಗೆ ಮಾತ್ರ ಕರೀತು, ನಾನು ಕರೀನಿಲ್ಲ ಅನ್ಕೋಬೇಡ, ಬಾ ನೀನುವೇ. ಇಲ್ಲಮ್ಮ, ನನಗೆಲ್ಲ ಎಲ್ಗೂ ಬರಕಿಲ್ಲ. ಅಯ್ಯೋ ಅದೃಷ್ಟವಂತೆ ಕಣವ್ವ ನಿನ್ ತಮ್ಮನೇ ಹೆಂಡ್ತಿ ಮಗ, ಸುಮ್ಮನೆ ಹೇಳೋದಲ್ಲ, ಭಾಳ ಅದೃಷ್ಟವಂತೆ. ಏ ನನ್ನ 20ನು ತಂದು ನಿನ್ನ ತಮ್ಮ ಒಸಿ ಒತ್ಕ ಬಂದಾನ, ಆ ಪಾಟಿ ಓದ್ಕ ಬಂದು ಸುರಿತಾನೆ ಕಣವ. ನಿಜ ಅಲ್ವಾ ಜಯಲಕ್ಷ್ಮಿ? ಓ ತತ್ತರ ಕಣಮ್ಮ, ಯಾಕಮ್ಮ ತರ್ಬೇಡ್ದ? ದೊಡ್ಡ ಮಗ ಹಿಂಗೆ ಕಣವ, ನಾನು ಒಂದಂದ್ರೆ ಅವಳು ಎರಡು ಅಂತಾಳೆ, ತರ್ಬೇಡ್ದು ಅನ್ನ ಹೇಳಿ ನೀನೇ ಇಲ್ಲೇ ಕುಂತಿದೀಯಲ್ಲ, ನಾನೇನಾರು ತರ್ಬೇಡ್ದು ಅನ್ನವ? ಹಂಗಲ್ಲ ಕಣಮ್ಮ, ನೀವು ತಪ್ಪು ತಿಳ್ಕೊಬೇಡಿ. ಯಾರನ್ನು ಓದ್ಕೊ ಬರ್ತಾನೆ ಓದ್ಕೊ ಬರ್ತಾನೆ ಅಂದ್ರಲ್ಲ, ಅದಕ್ಕೆ ಹಂಗಂದೆ. ತರಬೇಡ್ದು ತರಬೇಕು ಅಂತ ಕೇಳಿದ್ದು ಅಷ್ಟೇ, ಇನ್ನೇನು ಇಲ್ಲ. ತರ್ಲಿ ತರ್ಲಿ, ತಿನ್ನವ್ವ ತಿನ್ನು, ಅದೃಷ್ಟ ಮಾಡಿದೆ ಹೆಂಗೋ ಹೆಂಗೋ. ನಮ್ಮ ಸೋಮಶೇಖರನ್ ಮದುವಾಗಕ್ಕೆ ಭಾಳ ಅದೃಷ್ಟ ಮಾಡಿದೆ. ಎಲ್ಲಾರೆ ಕಾಟಿ ಪೋಟಿಗಳು ಸಿಕ್ಸಿದ್ರೆ ನಿಮ್ಮವ್ವ ಓಸಿ ಪಾಡಾಗದ. ಯಾಕಮ್ಮ ನನ್ನ ಆದ್ನಿಗೆ ಏನಾಗಿದೆ, ಅದೇ ಕಾಟಿ ಪುಟಿಗಳು ಮದುವೆ ಮಾಡ್ಕೊ ಹೋಯ್ತಿದ್ರು. ಹಂಗಲ್ಲ ಕಣ್ಮೋಗ, ಬಡ್ಡಿ ಬಡ್ಸ್ತಾನ ಅನ್ನೋದು ಪಾಪ ಎಲ್ಲಕ್ಕಿಂತ ಹೆಚ್ಚು ಕಣ್ಮೋಗ. ಪಾಪ ನಿಮ್ಮ ಅವ್ರ ಮನೆ ಏನು ಇಲ್ವಂತಲ್ಲ, ಗತ್ಕೆಟ್ಟೋಗಿದಾರಂತಲ್ಲ, ಕಂಡು ತಿನ್ಕೊಂಡು ಪಾಪ ಅವಳು ತಾನೆಯ ಏನವ್ವ ಮಾಡಳು, ಏನು ಮಾಡಳು? ಛೇ, ಅಯ್ಯೋ ಇವ್ರ ಅವ್ವನ ಪರಿಸ್ಥಿತಿ ನೋಡಿದ್ರೆ ಭಾಳ ಹೊಟ್ಟೆ ಉರಿದ್ಬಿಡ್ತು ಕಣವ್ವ. ಶಿವ ಕೊಚ್ಕಟ್ಟಾಗ ಒಂದು ನಾಲ್ಕು ಪಾತ್ರು ಇಲ್ವಲ್ಲವ್ವ ಮನೇಲಿ, ಅದು ಹೆಂಗು ಆಗ್ತಾನ ಮಾಡೋದು? ನಾಲ್ಕೇ ತಟ್ಟೆ, ಒಂದು ನಾಲ್ಕು ತಾಪ್ಲೆ, ಒಂದು ನಾಲ್ಕು ಲೋಟ, ಇಷ್ಟು ಬಿಟ್ರೆ ಅವ್ವ ಜಾಸ್ತಿ ಪಾತ್ರೆನೇ ಇಲ್ಲ ಕಣವ್ವ. ನೋಡ್ಬಿಟ್ಟು ನನಗೆ ಒಸಿ ಹೊಟ್ಟೆ ಉರಿನಿಲ್ಲ. ಇಲ್ಲೇನಾರ ಹಂಗಿದ್ದದವ್ವ, ನಿಮ್ಮವ್ವ ಬೇಕಾದಾಗ ತಂದು ಮುಡ್ಗವಳೆ, ಎಲ್ಲಾನು ತಂದು ಮುಡ್ಗವಳೆ, ಏನು ಕಮ್ಮಿ ಮಾಡಿಲ್ಲ ಕಣವ್ವ. 12 20 ತಾವಿಂದನೇ ಒಂದು 10 ಮೂಟೆ ಪಾತ್ರೆನೇ ಮಡ್ಗವಳೆ ನಿಮ್ಮವ್ವ. ಪಾಪ ಅಲ್ಲಿ ಏನೂ ಇಲ್ಲ ಕಣವ್ವ. ಹೆಂಗೋ ಅದೃಷ್ಟ ಮಾಡಿದ್ಲು ಕಂದ್ಬಿಡು ನಮ್ಮ ಸೋಮಶೇಖರನ್ ಮದುವಾಗಕ್ಕೆ. ಅಯ್ಯೋ ಅಮ್ಮ, ನಾನು ಹೇಳ್ತೀನಿ ಕೇಳು, ನಮ್ಮ ಮಾವ ಚಿಕ್ಕ ವಯಸ್ಸಿಗೆ ತೀರೋಗ್ಬಿಡ್ತು. ಮಕ್ಕಳು ಸಾಕೊಂಡು ಮನೆ ಭಾಗ ಮಾಡ್ಕೊಂಡು 12 20 ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಅತ್ತೆಗೆ ಎಷ್ಟು ಕಷ್ಟ ಆಗಿದ್ದದು ಪಾಪ. ಏನು ಆಗ ಒಂದು 6 ತಿಂಗಳು ಮಗ ಪಾಪ ನಮ್ಮ ಜಯಲಕ್ಷ್ಮಿ, ಬರೀ ಒಂಟಿ ಹೆಂಗ್ಸ್ ಜೀವನ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದ್ದದು. ಎಲ್ಲನೂ 12 20 ನಮ್ಮ ಅತ್ತೆನೇ ತರಬೇಕು. ದೀಟ ದೀಟ ಕನ್ನವ ದೀಟ, ನೀನು ಹೇಳೋ ದೀಟ. ಅವ್ರು ಅವನು ಬೇರೆ, ಅವರ ಮಗನೂ ಸಾಸು ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟವ, ಅವನು ಇಲ್ಲೇ ಬಂದವಳೆ. ಅಯ್ಯೋ ಕಷ್ಟ ಕಣ್ ಸುಮ್ಕೀರು. ಅಯ್ಯೋ ಏನವ ಹಿಂಗಂತಾಳೆ ಅನ್ಕೋಬೇಡ. ನಮ್ಮ ಸೋಮಶೇಖರ ಒಳ್ಳೆಯವನು ಕಣವ. ಅವನ ಲೆವೆಲ್ಗೆ ಎಲ್ಲಾರು ಬ್ಯಾರೆ ಕಡೆನೇ ನೋಡ್ಬೋದಾಗಿತ್ತು. ಆದ್ರೂ ಬಡವ್ರ ಮನೆ ಮಗಳು ತಾಕ ಬಂದ್ನಲ್ಲ, ಅದು ನನಗೆ ಭಾಳ ಖುಷಿ ಆಯಿತು ಕಣವ. ಅಲ್ಲ ಕಣಮ್ಮ, ನಮ್ಮದು ತಮ್ಮದ ನಾವು ಮಾಡ್ಕೊಳ್ದಾನೆ ಇನ್ಯಾರು ಮಾಡ್ಕೊಂಡರು? ಏನಾರೇ ಅಲ್ಲಿ ನನ್ನ ಆದ್ನಿ ಒಳ್ಳೆಯಳು ಕಣಮ್ಮ. ಒಳ್ಳೆ ಗುಣ ಅದೇ. ಅದೇ ಇಲ್ಲ ಅನ್ನವ ನಾನು, ಇಲ್ಲ ಅನ್ನ. ಹಂಗೆ ಬಡ್ಸ್ತಂದಲ್ಲಿ ಬೆಳ್ದ ಮಕ್ಳಿಗೆಯ ಜಾಸ್ತಿ ಬಾವಣಿಕೆ ಜಾಸ್ತಿ ಕಣವ. ಅಯ್ಯೋ ಪಾಪ. ಅದಕ್ಕೆ ತಗೊಳ್ಳಿ, ತಿನ್ನಿ ತಗೊಳ್ರದ್ ಕಣ್ಣ. ತಿನ್ ಮಗ ತಿನ್ನು. ಅದಕ್ಕೆ ತಗೊಳ್ಳಿ, ತಿನ್ನಿ ನೀವು. ಇಸ್ಕೋ ಇಸ್ಕೋ. ಅಯ್ಯೋ ಪಾಪ, ಆ ಹೆಣ್ಣಿಗೆ ಅಭ್ಯಾಸ ಇಲ್ಲ ಕಣ. ಅವ್ರವ್ವ ಸೇಬುನ್ ಕಾಯಿನೂ ಬೇರೆ ತಂದು ತಿನ್ಸಿದಾಳ. ಇಸ್ಕೊಂಡ್ ತಿನ್ನವ ಬಸ್ರಿ ಹೆಂಗ್ಸು ನೀನು. ಆಮೇಲೆ ನಿನ್ ಗಂಡ ಸುಮ್ಮನೆ ಅದನ ಕುಮಾರಣ್ಣ. ಅಯ್ಯೋ ಅವ್ವ, ಯಾವ ಪಾಟಿ ಬದುಕು ಬಾಳ್ ನೋಡ್ಲಿ, ನಿನ್ನ ಇಲ್ಲಿಗೆ ತಂದು ಬಿಟ್ಟವ್ರಲ್ಲ. ಯಾಕತ್ಕ ತಿನ್ನಿ. ಅದಕ್ಕೆ ಕುತ್ಕೊ ಮಾತಾಡ್ತೀರಿ. ನಾನು ಪಾತ್ರೆ ಬೆಳಗ್ತೀನಿ. ಅಯ್ಯೋ, ಆಮೇಲೆ ಬೆಳಿಕಳ ಸುಮ್ಕಿರಿ ಇಬ್ರುವೆ. ಬೇಡ ಕಣದ್ಕೆ, ನಾನು ಬೆಳಿಕತ್ತೀನಿ, ಕುತ್ಕೊಳ್ಳಿ. ಒಳ್ಳೆ ಸೇಬುನ್ಕಾಯಿ ಒಳ್ಳೆ ಚೆನ್ನಾಗವೆ ಕಣವ. ಯಾರು ತಂದೋರು? ಸೋಮಶೇಖರನೇ ತಂದಿದೆ. ಓ, ನಿನ್ ತಮ್ಮ ತಂದು ಕೊಟ್ನಾ? ತಿನ್ನು ತಿನ್ನು, ಅಚ್ಚುಕಟ್ಟಾಗಿ ತಿನ್ನವ ಮಡಿಕೊಂಡು. ನಿನ್ನ ಮನೆ ಕಳಕು ಹಣ ಮಡಿಕೋ. ಒಂದೊಂದು ಕುಯ್ಕೊಂಡು ಕುಯ್ಕೊಂಡು ತಿನ್ನು. ಹೊಟ್ಟೆಲಿರೋ ಮಗ ಆರೋಗ್ಯಗಿರ್ಬೇಕಲ್ವಾ? ಹಿಂಗೊಂತಳ ನಾನು ಬೇಡ, ತಿನ್ಬೇಕು, ಮಡಿಕೋ. ಎಲ್ಲಾರು ಕೂದಿ ಕೂದಿ ಕೊಟ್ರೆ ನೀನು ತರೋನು ಎಷ್ಟು ಅಂತ ತಂದನವ್ವ. ತಿನ್ನು ನೀನು ಮಡಿಕೊಂಡು. ಅಯ್ಯೋ, ಇನ್ಯಾರು ತಿನ್ನಕಮ್ಮ? ನಮ್ಮ ಜಯಲಕ್ಷ್ಮಿ ನಾವು ಇಬ್ಬರೇ ತಿನ್ನೋದು. ಅಯ್ಯೋ, ಅವಳಿಗೆ ಯಾಕೆ ಅವಳು ಬೋಸ್ರಿಯ? ತಿನ್ನು ನೀನು. ಓ ಸರಿ ಕಣಮ್ಮ. ಅದೇ ಹಂಗಮ್ಮ, ನನ್ನ ಆದ್ನೆ ಬಿಟ್ಟು ತಿನ್ನಂಗಿರೋದು. ನನ್ಗಂಗೆಲ್ಲ ಬೇಡ ಕಣಮ್ಮ. ನನ್ನ ಆದ್ನೆ ನಾವು ಇಬ್ಬರೇ ತಿಂತೀವಿ. ಇಲ್ಲ ಹಂಗಿತ್ತಿ ಅವ. ಬಾ ಮನೆ ದಿಕ್ಕವ, ಬಾ ಮನೆ ಕಡಿಕೆ ಬವ್ವ ಬಾ. ಆಮೇಲೆ 3 ಗಂಟೆ ಮೇಲೆ ಬರ್ತೀನಿ ಕಣಮ್ಮ ತಂಪಂತಲಿ. ಆಯ್ತು, ಬಾ ಮನೆ ಕಡೆ ಕೋಸಿ ಮಾತಾಡ್ಬೇಕು ನಿನ್ ಕುಟ್ಟೆ. ಬೋದಿ ಸಾಗದೆ ಮಾತಾಡಿ ಬವ್ವ. ಹ್ಞೂ ಸರಿ ಆಯ್ತಮ್ಮ, ಬರ್ತೀನಿ. ಯಾಕೆ ನಿನ್ನ ಆದ್ನಿ ಕೊಸಾರ್ ನೋದ್ಲಲ್ಲ? ಅಯ್ಯೋ, ಪಾತ್ರೆ ಇದು ಬೆಳಗೋಯ್ತು ಕಣಮ್ಮ. ಅದಕ್ಕಮ್ಮ ಕೊಸಾರ್ ಪಿಸಾರ್ ಅನ್ನಕ್ಕಿಲ್ಲ ಕಣಮ್ಮ. ನನ್ನ ಆದ್ನಿ ಚೆನ್ನಾಗವಳೆ, ಒಳ್ಳೆ ಹೆಣ್ಣು ಸುಮ್ಕಿರಮ್ಮ. ಬಡವ್ರ ಮನೆ ಹೆಣ್ಣಾದ್ರೂ ಒಳ್ಳೆ ಮಗಳಯ್ಯ. ಸರಿ ಸರಿ, 3 ಗಂಟೆಗೆ ಬಾ ಮನೆ ತಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.